ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ನೋಡಿರಿ, ಇದು ನಂದು ಫಸ್ಟ್ ವಿಡಿಯೋ. ಸೊ ನಿಮ್ಮ ಸಪೋರ್ಟು, ಸಬ್ಸ್ಕ್ರೈಬು ಮತ್ತು ಲೈಕ್ ಮತ್ತು ಫಾಲೋ ನಂಗೆ ತುಂಬ ಇಂಪಾರ್ಟೆಂಟ್ ರೀ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ಲು ಹೋಳಿಗೆ ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಈಗ ದಸರಾ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ನಮ್ಮ ಕಡೆ ಇದೆಲ್ಲ ಮೇನ್ ರೀ. ಹಬ್ಬಕ್ಕೆ ಹೋಳಿಗೆ ಊಟ ಇದ್ರೇ ಹಬ್ಬ ನಮಗೆ ರೀ. ಇಲ್ಲಿ ನೋಡಿರಿ, ನಾನು ಒಂದು ಹದಿನೈದು ಹೋಳಿಗೆ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಅದ್ರೊಳಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈ ಥರ ಕಲಿಸ್ಕೊತಾ ಇದ್ದೀನಿ ರೀ. ನಡು ನಡು ಇದ್ರೊಳಗೆ ಸ್ವಲ್ಪ ಎಣ್ಣೆ ಮತ್ತು ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾದ್ತಾ ಇದ್ದೀನಿ. ನೀವು ಹೆಶ್ ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರ್ತಾವೆ ರೀ. ನಿಮ್ಗೆ ಇದು ಬೇಡ ಅಂದ್ರೆ ಮೈದಾ ಹಿಟ್ಟನ್ನು ನಾದ್ಕೋಬೋದು, ಇಲ್ಲಪ್ಪ ಅಂದ್ರೆ ಹೋಳಿಗೆ ಹಿಟ್ಟು ಅಂತ ಸಿಗುತ್ತೆ, ಅದನ್ನೂ ತೊಗೋಬೋದು. ಆದರೆ ನಾನು ಗೋಧಿ ಹಿಟ್ಟಲಿಂದ ಮಾಡಿದ್ರೇ ನಮ್ಮ ಮನೆಯಲ್ಲಿ ಇಷ್ಟಪಡ್ತಾರೆ. ಸೊ ನಾನು ಇದನ್ನೇ ತೊಗೊಂಡು ಮಾಡ್ಕೋತಾ ಇದ್ದೀನಿ. ನೋಡಿರಿ, ಇಷ್ಟು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ನಾನು ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಸೈಡಿಗೆ ಇಟ್ಕೋತೀನಿ. ಈಗ ಹೂರ್ಣಕ್ಕೆ ಏನು ಬೇಕಂತ ನೋಡೋಣ್ರಿ. ಒಂದು ಕಪ್ಪಷ್ಟು ಹೋಳಿಗೆ ಕಡಲೆ ಕಾಳನ್ನು ತೊಗೊಂಡು ಆಮೇಲೆ ಇನ್ನೊಂದು ಅದರಷ್ಟೇ ಸೇಮ್ ಅಳತೆಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ ರೀ. ಈಗ ಆ ಕಾ ಬೇಳೆಕಾಳನ್ನು ತೊಳ್ಕೊಂಡಿದ್ದೀನಿ ರೀ. ಕುಕ್ಕರ್ ಒಳಗೆ ಹಾಕಿ ಎರಡು ಸೀಟಿಯನ್ನು ಚೆನ್ನಾಗಿ ಕುದಿಸ್ಕೋತೀನಿ ರೀ ಅದ್ರೊಳಗೆ. ಈಗ ನಾನು ಒಂದು ಗ್ಲಾಸಷ್ಟು ಬೇಳೆ ತೊಗೊಂಡಿದ್ರೆ ಅದಕ್ಕೆ ಎರಡೂವರೆ ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದು ಕಾಳು ಫುಲ್ಲು ಬೇದಿರ್ಬೇಕು ರೀ, ಅಂದ್ರೆ ಹೋಳಿಗೆ ಹೂರ್ಣನ ಚೆನ್ನಾಗಿ ಮಾಡೋಕೆ ಬರುತ್ತೆ ನೋಡಿರಿ ಆ ಥರ. ಈಗ ಈ ಕುದಿಸ್ಕೊಂಡಿರೋ ಬೇಳೆ ನೀರು ಮತ್ತು ಬೇಳೆನ ನಾನು ಸಪ್ರೇಟ್ ಸಪ್ರೇಟ್ ಮಾಡ್ಕೋತೀನಿ ರೀ. ಈ ನೀರು ಸಪ್ರೇಟ್ ಮಾಡ್ಕೋತೀನಲ್ಲ, ಇದು ಕಟ್ಟು ಅಂತ ಅಂತೀವಿ ರೀ. ಅದನ್ನು ನಾವು ಕಟ್ಟಿನ ಸಾರು ಅಂತ ನಾವು ಬೇರೆ ಮಾಡ್ಕೋತೀವಿ. ಈ ಬೇಳೆಯಲ್ಲಿರೋ ನೀರಲ್ಲಿ ಅಂಶ ಎಲ್ಲ ತೆಗೆದು ಇದನ್ನು ಹೂರ್ಣ ಮಾಡ್ಕೋತೀನಿ ನಾನು. ನೋಡಿರಿ, ಇದೇನು ನೀರು ಅಂತ ತೆಗೆದಿದ್ನಲ್ಲ, ಇದಕ್ಕೆ ನಾವು ಕಟ್ಟು ಅಂತೀವಿ. ಇದನ್ನೇ ಇದರಿಂದನೇ ನಾವು ಕಟ್ಟಿನ ಸಾರು ಅಂದರೆ ಹೋಳಿಗೆ ಸಾರನ್ನು ಮಾಡ್ತೀವಿ. ಇದು ನಾನು ಬೇಳೆ ಬೇರೆಯನ್ನಾಗಿ ತೊಗೊಂಡಿದ್ನಲ್ಲ, ಆ ಬೇಳೆಯನ್ನು ಒಳಗೆ ನಾನು ಸ್ವಲ್ಪ ಬೆಲ್ಲ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಬೇಯಿಸ್ಕೊತೇನೆ ರೀ ನಾನು. ಅವಾಗವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲಾಂದ್ರೆ ಕೆಳಗಿಂದ ಅದು ಹೊತ್ತಿ ಬಿಡುತ್ತೆ ರೀ. ಅದ್ರೊಳಗೆ ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡೇನಿ ರೀ.
ಬೇಳೆ, ಬೆಲ್ಲ ಮತ್ತು ಅರಿಶಿನ ಮತ್ತು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೊಂಡ್ರೆ ಅದು ಹೋಳಿಗೆ ಮಸ್ತ್ ಆಗ್ತಾವೆ ರೀ. ಇಲ್ಲಿ ನೋಡಿರಿ, ಎಲ್ಲ ಒಂದು ಜೀವ ಆಗುವಂಗೆ ನೀವು ಅದನ್ನು ಬೇಯಿಸ್ಕೋಬೇಕು ರೀ. ನೋಡಿರಿ, ಇದೆಷ್ಟು ಕುದಿಯಕತ್ತೈತಿ. ಇದೆಲ್ಲ ಒಂದು ಜೀವ ಆಗೋವರೆಗೂ ನೀವು ಅದನ್ನು ನೋಡ್ಕೋಬೇಕು. ಇಲ್ಲಿ ನೋಡಿರಿ, ಈಗ ಅದು ಕುದಿಸಿದ್ದನ್ನು ನಾನು ತೆಗೆದು ಮಿಕ್ಸರ್ ಒಳಗೆ ಹಾಕ್ಕೊಂಡು ಅದನ್ನು ಸಣ್ಣ ಮಾಡ್ಕೋತೀನಿ. ಕೆಲವೊಬ್ರು ಕಲ್ಲೊಳಗೆ ಅರ್ ಅರಿತಾರೆ ರೀ, ಇನ್ನೊಬ್ಬರು ಚಾಣ್ಗೆ ಒಳಗೆ ಹಾಕಿ ಹೂರ್ಣನ ಹರ್ಕೋತಾರೆ ರೀ. ನಾನಿಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ಥರ ರುಬ್ಕೊಂಡಿದ್ದೀನಿ. ಇದು ಒಂದು ಏಳೆಂಟು ಜನಕ್ಕೆ ಹೋಳಿಗೆಯನ್ನು ಆಗುವಷ್ಟು ನಾನು ಇಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ರೀ. ಈಗ ನೋಡಿರಿ, ನಾವು ಹೋಳಿಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ. ನಾನು ಇಲ್ಲಿ ನಾದಿ ಇಟ್ಟಿರುವಂತಹ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹೋಳಿಗೆ ಮಾಡಬೇಕಾದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕಾಕತ್ರಿ. ನಾನು ಲಟ್ಟಿಸೋ ಲಟ್ಟಣಿಗೆಗೂ ನಾನು ಇಲ್ಲಿ ಎಣ್ಣೆ ಹಚ್ತಾ ಇದ್ದೀನಿ ನೋಡಿರಿ. ನಾನು ಈ ಹೋಳಿಗೆನ ಈಸಿಯಾಗಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಹಬ್ಬಕ್ಕೆ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ಉಣ್ತಾರೆ. ನೋಡಿರಿ, ಈಗ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಹೂರ್ಣನ ಹಾಕೋತಾ ಇದ್ದೀನಿ. ಹೋಳಿಗೆಯನ್ನು ಬೇಯ್ಸೋಕೆ ನಾನೀಗ ತವೆಯನ್ನು ಸೈಡಿಗೆ ತವೆಯನ್ನು ಇಟ್ಕೊಂಡು ಕಾಯಿಸ್ಕೊತಾ ಇದ್ದೀನಿ. ಈ ಥರ ಉಂಡೆ ಇಟ್ಕೊಂಡು ಸುತ್ತಲಿಗೆ ಹಿಟ್ಟನ್ನು ತೊಗೊಂಡು ಅಲ್ಲಿ ಮಡಿಚ್ಕೊಂಡು ಅದನ್ನು ಒಂದು ಉಂಡೆ ಥರ ಮಾಡಿಕೊಂಡು ಈಗ ಏನು ಕಷ್ಟ ಏನಿಲ್ಲ ರೀ. ಅದನ್ನು ಈಗ ನಾವು ಚಪಾತಿ ಥರ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊತೀನಿ ರೀ.
ನೋಡಿರಿ, ಈ ವಿಡಿಯೋನ ಯಾರ್ಯಾರು ನೋಡಾಕತ್ತೀರಲ್ಲ ಅವರಿಗೆಲ್ಲ ನನ್ನ ಧನ್ಯವಾದಗಳು ರೀ. ಯಾಕಂದರೆ ಇದು ನನ್ನ ಫಸ್ಟ್ ವಿಡಿಯೋ ರೀ. ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಸ್ವಲ್ಪ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಫಾಲೋ ಲೈಕ್ ಮಾಡಿರಿ. ನೋಡಿರಿ, ಇಲ್ಲಿ ನಾನು ಹೋಳಿಗೆಯನ್ನು ಆ ಥರ ಲಟ್ಟಿಸ್ಕೊತಾ ಇದ್ದೀನಿ. ತವೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ನಾನು ತೋರಿಸ್ತಾ ಇದ್ದು ಒಂದು ಹೋಳಿಗೆನ ಪೂರ್ತಿಯಾಗಿ ಯಾಕೆ ತೋರಿಸ್ತಾ ಇದ್ದೇನೆ ಅಂದ್ರೆ ರೀ, ಅದು ಫಾಸ್ಟ್ ಮೂವ್ ಅಥವಾ ಕಟ್ ಕಟ್ ಮಾಡಿದರೆ ಅಷ್ಟು ಕನ್ಫ್ಯೂಷನ್ ಬೇಡ ಅಂತ ನಾನಿಲ್ಲಿ ಒಂದು ಹೋಳಿಗೆನ ಪೂರ್ತಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಮಾತೊಳಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಕ್ಷಮೆ ಇರಲಿ. ನಮ್ಮ ಉತ್ತರ ಕರ್ನಾಟಕ ಮಾತು ಹಿಂಗೆ ರೀ, ಬೇರೆ ಥರ ಸ್ಟೈಲ್ ಮಾಡೋಕ್ಕೆ ಹೋದರೆ ಅದು ಕೆಟ್ಟು ಬಿಡುತ್ತೆ. ಅದಕ್ಕೆ ನಾವು ಹೆಂಗದೀವೋ ಹಂಗೆ ತೋರಿಸ್ಕೋಬೇಕಂತ ನಂದು. ಸೊ ನೋಡಿರಿ, ಈ ಹೋಳಿಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ನೋಡಿರಿ, ಹೋಳಿಗೆ ರೆಡಿ. ಈ ಥರ ಹೋಳಿಗೆಯನ್ನು ಹಬ್ಬದ ದಿನ ಮಾಡಿ ಕೊಟ್ಟರೆ ಎಲ್ಲರೂ ಇಷ್ಟಪಡ್ತಾರೆ ರೀ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕಿಕೊಂಡು ತಿನ್ನಬೇಕು. ಹೋಳಿಗೆ ಜೊತೆ ಪಲ್ಯ, ಕಟ್ಟಿನ ಸಾರು, ಹಾಲು ಇವೆಲ್ಲವೂ ಭಾಳ ಟೇಸ್ಟ್ ಬರ್ತಾವೆ ರೀ. ಬಿಸಿ ಐತ್ರಿ ಹೋಳ್ಗೆ, ಕೈ ಸುಡಾಕತೈತಿ. ನೋಡಿರಿ, ಮನೆಯೊಳಗೆ ಮಾಡಿ ರುಚಿ ನೋಡಿ ನನಗೆ ಹೇಳ್ರಿ. ಧನ್ಯವಾದಗಳು ರೀ.